ಇದನ್ನ ಮಾಡ್ತೇವೆ ನಾನು.
ಎಲ್ಲರಿಗೂ ನಮಸ್ಕಾರ. ಈಗ ನಿಮ್ಗೊಂದು ನಾ ಮೊದಲು ಜಾದೂ ತೋರಿಸ್ತೀನಿ, ಆಮೇಲೆ ನೋಡ್ರಿ ಹೇಗಿರ್ತದ ಅದ್ರಾಗ ಮಜಾ. ನೋಡ್ರಿ ಹೆಂಗ್ ಆಟೋಮೆಟಿಕ್ ಆಗಿ ನೀರು ಬರ್ತದ. ಸರ್ ಇನ್ನೊಮ್ಮೆ ತಗೋರಿ. ಇವ್ರು ಸಚಿನ್ ಜೀರೋ ಬೇ ಸರ್.
ನನ್ನ ಹೆಸರು Siddu, fifth sem electronic and communication students. ನಾವು ಇಷ್ಟು ಜನ ಕುಂತು ಒಂದು I O T project ಅನ್ನು ಮಾಡ್ತಾ ಇದ್ದೇವೆ. ವಾಟರ್ ಆಟೋಮೆಟಿಕ್ ವಾಟರ್ ಟ್ಯಾಪ್ ಅಂತ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದೀವಿ. ಮೂರು ಡಿವೈಸ್ಗಳನ್ನು ಯೂಸ್ ಮಾಡ್ಕೊಂಡು ನಾವು ಒಂದು ಪ್ರಾಜೆಕ್ಟ್ ಮಾಡ್ತಾ ಇದೀವಿ.
You development
ಇದು ಆರ್ಡಿನೋ you know. ಇದರಿಂದ ಇದನ್ನು ಯೂಸ್ ಮಾಡಿ ultrasonic sensor, ಇದು ಒಂದು sense ಮಾಡುತ್ತೆ.
sonic sensor H S S R
ಹಾಗೆ ಒಂದು ಸರ್ವೋ ಮೋಟರ್, ಇವು ಮೂರು ಕಲ್ತಿ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ.
ಏನ್ ಮಾಡಿರಿ project?
ಹಾ, ಆಟೋಮೆಟಿಕ್ ವಾಟರ್ ಟ್ಯಾಪ್ ಅಂತ.
Automatic water tap, okay.
ಹಾ,
ಹಾ ಮಾಡಿ ತೋರಿಸೋದನ್ನ ಹೆಂಗ್ ಮಾಡ್ತದ?
ಓಕೆ, ವಿಡಿಯೋ ಹಾ, ಇದನ್ನ ಯಾವ ತರ ಯೂಸ್ ಮಾಡ್ತೇವೆ ನೋಡಿ. ಈ ತರ ಆಬ್ಜೆಕ್ಟ್ ಡಿಟೆಕ್ಟ್ ಮಾಡ್ತಾ ಇದೆ ನೋಡಿ ಇಲ್ಲಿ. ಈ ತರ ಕೆಳ ಮಾಡಿದ್ರೆ ಆಫ್ ಆಗುತ್ತೆ.
ಹಾ,
ಈ ತರ ಮೇಲ್ ಮಾಡಿದ್ರೆ ಮತ್ತೆ ಆಬ್ಜೆಕ್ಟ್ ಡಿಟೆಕ್ಟ್ ಮಾಡಿ ವಾಟರ್ ಬರುತ್ತೆ.
Okay, great. ಅದರ ಅರ್ಥ ನೀರು ಉಳಿಸಬಹುದು.
ಹಾ
ನಾವು ಯಾವ್ದಾರೇ ಮದ್ವಿ ಫಂಕ್ಷನ್ ಅಲ್ಲಿ ಇಂಥ ಒಂದು ಆಟೋಮೆಟಿಕ್ ವಾಟರ್ ಟ್ಯಾಪ್ಸ್ ಹಚ್ಬಿಟ್ರೆ ಒಂದ್ ಕೈಯಲ್ಲಿ ಪ್ಲೇಟ್, ಇನ್ನೊಂದ್ ಕೈಯಲ್ಲಿ ಗ್ಲಾಸ್, ನಮ್ ನಾವೇ ನೀರು ತಗೋಬಹುದು. ಕರೆಕ್ಟಾ?
ಹಾ sir,
Very good, great great project.
ಇದರಿಂದ ನೀರಿನ ಉಳಿತಾಯ ಕೂಡ ಆಗುತ್ತೆ ಅಂತ ಹೇಳ್- ಹೇಳ್ಬೋದು ನಾವು. ಮತ್ತೆ ಮದುವೆ ಫಂಕ್ಷನ್ ಅಲ್ಲಿ ಪ್ಲೇಟ್ ತೊಳೆಯುವಾಗ ಅಥವಾ ಗ್ಲಾಸ್ ನಲ್ಲಿ ವೇಸ್ಟ್ ಆಗೋದು ಅಥವಾ ನಾವು ನೋಡ್ಕೊಳ್ಬೋದು ಅಂತ.
ಇದನ್ನ ಯಾರು ನಿಮಗೆ ಗೈಡ್ ಮಾಡ್ಯಾರ?
ಇದು ನಮ್ಮ ಸಚಿನ್ ಸರ್ ಅವ್ರು ಗೈಡ್ ಮಾಡಿದ್ದಾರೆ ನಮಗೆ.
ಸಚಿನ್ ಜಿರೋಬಿ ಸರ್ ಗೈಡ್ ಮಾಡ್ಯಾರ.
ಹಾ ಸರ್.
ಸರ್, ನೀವು ಹೆಂಗ ಗೈಡ್ ಮಾಡ್ಲಿಕ್ಕೆ ಈಸಿ ಅನಿಸ್ತಾ ಏನು ಭಾಳ ಡಿಫಿಕಲ್ಟ್ ಇತ್ತು?
sir ಏನಿಲ್ಲ, ಈ ನಮ್ದು I O T syllabus ಅಲ್ಲೇ ಇದೆ. ಪ್ರತಿಯೊಂದು ಸೆನ್ಸರು ಮತ್ತೆ ಆಕ್ಚುಯೇಟರ್ಸ್ ಇದೆ. ಸೊ ಇದರಲ್ಲಿ ಅಲ್ಟ್ರಾಸೋನಿಕ್ ಸೆನ್ಸರ್ ಯೂಸ್ ಮಾಡಿದೀವಿ, ಸರ್ವೋ ಮೋಟರ್ ಆಸ್ ಎ ಆಕ್ಚುಯೇಟರ್ ಅಂತ ಯೂಸ್ ಮಾಡಿದೀವಿ. ಸೊ ಸೆನ್ಸ್ ಮಾಡಿ ಇದೊಂದು ಸಿಂಪಲ್ ಪ್ರಾಜೆಕ್ಟ್ ಇದೆ. ಸುಮ್ಮನೆ ಮಕ್ಕಳಿಗೆ ಒಂದು ಕ್ಯೂರಿಯಾಸಿಟಿ.
ಗ್ರೇಟ್
ಆಕ್ಚುಲಿ ಸಿಲೆಬಸ್ ಅಲ್ಲಿ ಇದು ವಾಟರ್ ಟ್ಯಾಪ್ ಇಲ್ಲ, ಬೇರೆ ಬೇರೆ ಇದೆ, ಅದು ಕೂಡ ಮಾಡಿದ್ದಾರೆ ನಮ್ಮ ಮಕ್ಕಳು ಚೆನ್ನಾಗಿ.
ಗ್ರೇಟ್.
ಅದ್ರ ಗೊ- ಜೊತೆ ಜೊತೆಯಲ್ಲೇ ಇಂಟ್ರೆಸ್ಟ್ಗೋಸ್ಕರ ಈ ತರ ಒಂದು ನಾನು ಹೇಳಿದ್ದೆ, ಹಿಂಗೆ ಮಾಡ್ಬೋದು ಅಂತಂದ್ರೆ.
ಸೊ ಇದು ತುಂಬಾ ಒಳ್ಳೆ ಪ್ರಾಜೆಕ್ಟ್ ಆಗಿದೆ ಸಚಿನ್ ಸರ್. ಮತ್ತೆ ಈ ಟೈಪ್ ಪ್ರಾಜೆಕ್ಟ್ಸ್ ಆಕ್ಚುಲಿ ನಾವು ಒಂದು ಆ, ಒಂದು ಯಾವ್ದಾರೇ ಕಂಪನಿ ಕೊಟ್ಟು ಈ ಟೈಪ್ ಮಾಡಿ ಎಲ್ಲ ಕಡೆ ನೀರು ಉಳಿತಾಯ ಆಗ್ತದೆ. ಯಾಕಂದ್ರೆ ನೀರಿಗೆ ಬಹಳ ಪ್ರೆಷಸ್ ಆಗಿದೆ. ಯಾಕಂದ್ರೆ ಜಲ್ ಬೀನ್ ಸಬ್ ಸೂನ್ ಅಂತಾರೆ. ಹೀಗಾಗಿ ಜಲ್ ಅಥವಾ ನೀರು ಉಳಿತಾಯ ಇದು ದೊಡ್ಡ ನಮ್ಮ ಕರ್ತವ್ಯ. ಈ ಪ್ರಾಜೆಕ್ಟ್ ನೀವೆಲ್ಲ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಅಭಿನಂದನೆ, ಧನ್ಯವಾದಗಳು. Thank you so much.